ಮೊಬೈಲ್ ಸಿಗಬಹುದು, ಒಂದ್ ಸಿಗ್ಬಹುದು ಅಥವಾ ಅದೆಷ್ಟು ಮೊಬೈಲ್ಗಳು ಸಿಗ್ಬಹುದು, ಇನ್ನ ಬೇರೆ ಏನೇನ್ ಮಾಹಿತಿ ಸಿಗ್ಬಹುದು ಅಂತ ಹೇಳಿ ಸರ್ಚಿಂಗ್ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಮಹೇಶ್ ತಿಮರೋಡಿನೇ ಮನೆಯಲ್ಲಿ ಇಲ್ಲ, ಈತ ಎಸ್ಕೇಪ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಯಾಕೆ ಏನು ತಪ್ಪು ಮಾಡಿಲ್ಲ ಅಂತಂದ್ರೆ ಮತ್ತೆ ಯಾಕೆ ಮುಂದೆ ಬರೋದಿಲ್ಲ, ನಾನು ಯಾವ್ದ್ರಲ್ಲೂ ಇನ್ವಾಲ್ವ್ ಇಲ್ಲ ಅಂತ ಹೇಳ್ತಾರೆ ಮಹೇಶ್ ತಿಮರೋಡಿ. ಆದ್ರೆ ಇಲ್ಲಿ ಈತ ಮನೆಯಲ್ಲೇ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಏನು ತಿಮರೋಡಿಗೆ ಸಂಕಷ್ಟ ಶುರುವಾಗಿದೆ. ಇಲ್ಲಿ ತಿಮರೋಡಿ ಮನೆಯಲ್ಲೇ ಆಶ್ರಯ ಪಡೆದಿದ್ದ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಎಸ್ಐಟಿ ಶೋಧ ನಡೆಸಿದ್ದಾರೆ. ಆರೋಪಿ ಚಿನ್ನಯ್ಯನ್ನ ಕರೆತಂದು ಎಸ್ಐಟಿ ಶೋಧ ನಡೆಸಿದ್ದಾರೆ. ಉಜಿರೆಯಲ್ಲಿರುವ ಮಹೇಶ್ ಶೆಟ್ಟಿ ತಿಮರೋಡಿ ನಿವಾಸ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ ಇದು. ತಿಮರೋಡಿ ಮನೆಯಲ್ಲೇ ಇಪ್ಪತ್ತು ಸಂದರ್ಶನಗಳನ್ನ ಕೊಟ್ಟಿದ್ದ ಚಿನ್ನಯ್ಯ ತಿಮರೋಡಿ ಎರಡು ಮನೆಯಲ್ಲಿ ಎಸ್ಐಟಿ ಶೋಧ ನಡೆಸಿದ್ದಾರೆ. ನೋಡಿ, ಇಲ್ಲಿ ಸಂದರ್ಶನ ಅಂತ ನಾವು ನೋಡಿದಾಗ ಈಗಾಗಲೇ ಒಂದಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಆದ್ರೆ ಚಿನ್ನಯ್ಯ ಡೈರೆಕ್ಟ್ ಆಗಿ ಕೂತ್ಕೊಂಡು ಮಾತಾಡ್ತಾ ಇರುವಂತದ್ದು, ಇಂಟರ್ವ್ಯೂ ಕೊಡ್ತಾ ಇರುವಂತ ವಿಡಿಯೋಸ್ಗಳು ಇದೀಗ ವೈರಲ್ ಆಗ್ತಾ ಇದೆ. ಹಾಗಾಗಿ ಈ ಎಲ್ಲಾ ಸಂದರ್ಶನಗಳು ಕೂಡ ತಿಮರೋಡಿ ಅವರ ಮನೆಯಲ್ಲೇ ಕೊಟ್ಟಿರುವಂತದ್ದು. ತಿಮರೋಡಿ ಎರಡು ಮನೆಯಲ್ಲಿ ಎಸ್ಐಟಿ ಶೋಧ ನಡೆಸ್ತಾ ಇದ್ದಾರೆ. ತಿಮರೋಡಿ ಸಹೋದರನ ಮನೆಯಲ್ಲೂ ಕೂಡ ಎಸ್ಐಟಿ ಮಹಜರು ನಡೆಸ್ತಾ ಇದ್ದಾರೆ. ಸೋದರ ಮೋಹನ್ ಕುಮಾರ್ ಮನೆಯಲ್ಲೂ ಕೂಡ ಶೋಧ ನಡೆಸಲು ಮುಂದಾಗಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಕಾರಣ ಅಲ್ಲೂ ಕೂಡ ಏನಾದ್ರೂ ಮಾಹಿತಿ ಸಿಗಬಹುದಾ ಅಂತ ಹೇಳಿ ಸಹೋದರರ ಮನೆಯಲ್ಲೂ ಕೂಡ ಇದೀಗ ಮಹಜರು ನಡೆಸ್ತಾ ಇರುವಂತದ್ದು. ಎಲ್ಲಿ ವಿಶೇಷವಾಗಿ ಚಿನ್ನಯ್ಯ ಮಾತಾಡ್ತಾ ಇರುವಂತದ್ದು ಆ ಒಂದು ವಿಡಿಯೋಸ್ ಗಳನ್ನ ನಾವು ನೋಡಿರ್ತೀವಿ, ಇತ್ತೀಚೆಗಷ್ಟೇ ನೀವು ಕೂಡ ನೋಡಿರ್ತೀರಾ. ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಚಿನ್ನಯ್ಯ ಮಾತಾಡಿರುವಂತದ್ದು. ಚಿನ್ನಯ್ಯ ಇದೀಗ ಮಾಸ್ಕ್ ಮ್ಯಾನ್ ಅಂತ ಹೇಳಿ ಯಾವಾಗ ಇವನ್ ಸತ್ಯ ಹೊರಗ್ ಬರುತ್ತೋ ಅದಾದ ನಂತರನೇ, ಅದಾಗಿದ್ ಒಂದ್ ಸ್ವಲ್ಪ ಹೊತ್ತಲ್ಲೇ ಅಥವಾ ಒಂದು ಒಂದಷ್ಟು ಗಂಟೆಗಳ ಕಾಲ ಕಳೆದ ಮೇಲೆ ಆ ಒಂದು ವಿಡಿಯೋ ಸಡನ್ ಆಗಿ ವೈರಲ್ ಆಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಡೆಯೂ ಕೂಡ Chinnaiah mask man, Chinnaiah interview, ಸಂದರ್ಶನ ಅಂತ ಹೇಳಿ ಇದೀಗ ವೈರಲ್ ಆಗ್ತಾ ಇರುತ್ತೆ. ಹಾಗಾಗಿ ಸಡನ್ ಆಗಿ ಹೇಗ್ ಬಂತು ಇದು, ಇಷ್ಟು ದಿನ ಈ ವಿಡಿಯೋಸ್ ಎಲ್ಲಿತ್ತು ಅನ್ನುವಂಥದ್ದು ಇಲ್ಲಿ ಡೌಟ್ ಇರೋದು. ಹಾಗಾಗಿ ಇಲ್ಲಿ ತಿಮರೋಡಿಗೆ ಸಂಕಷ್ಟ ಇಲ್ಲಿ ತಪ್ಪಿದ್ದೆ ಅಲ್ಲ ಬಿಡಿ. ಕಾರಣ ಇಲ್ಲಿ ಈತ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿರ್ತಾನೆ. ಅದರ ಜೊತೆ ಚಿನ್ನಯ್ಯ ಏನು ಈ ಒಂದು ಸಂದರ್ಶನಗಳು ನಾವು ನೋಡ್ತಾ ಇದೀವಿ ಇತ್ತೀಚೆಗೆ ಮಾತಾಡ್ತಿರುವಂತದ್ದು, ಇವೆಲ್ಲವೂ ಕೂಡ ಚಿನ್ನಯ್ಯ ಅವರ ಸಂದರ್ಶನ ಎಲ್ಲವೂ ಕೂಡ ಮಹೇಶ್ ಶೆಟ್ಟಿ ಅವರ ಮನೆಯಲ್ಲೇ ಇದೀಗ ರೆಕಾರ್ಡ್ ಆಗಿರುವಂತದ್ದು ಅಂತ ಗೊತ್ತಾಗ್ತಾ ಇದೆ. ತಿಮರೋಡಿ ಅವರ ಮನೆಯಲ್ಲೇ ಈ ಇಪ್ಪತ್ತು ಸಂದರ್ಶನಗಳು ಕೊಟ್ಟಿದ್ದ ಚಿನ್ನಯ್ಯ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಮಿಸ್ ಮಾಡಬಾರ್ದು ಅಂತ ಹೇಳಿ ಒಂದೊಂದು ಇಂಚಿಂಚು ಮಾಹಿತಿ ಪಡಿಬೇಕು, ಇಂಚಿಂಚು ಕೂಡ ತಲಾಶ್ ನಡೆಸಬೇಕು ಅಂತ ಹೇಳಿ ಎಸ್ I T ಅಧಿಕಾರಿಗಳು ಮುಂದಾಗಿದ್ದಾರೆ. ಅದರಲ್ಲೂ ಕೂಡ ಸೋದರ ಮೋಹನ್ ಕುಮಾರ್ ಮನೆಯಲ್ಲೂ ಕೂಡ ಎಸ್ I T ಅಧಿಕಾರಿಗಳು ಶೋಧ ನಡೆಸಿದ್ದಾರೆ. ಇನ್ನು ಆರೋಪಿ ಚಿನ್ನಯ್ಯನ್ನ ಕರೆತಂದು ಎಸ್ಐಟಿ ಶೋಧ ನಡೆಸಿದ್ದಾರೆ. ತಿಮರೋಡಿ ಮನೆಯಲ್ಲಿ ಚಿನ್ನಯ್ಯನ ಮೊಬೈಲ್ ಪತ್ತೆಯಾಗಿದೆ.
ಕೊನೆಗೂ ಮೊಬೈಲ್ ಪತ್ತೆ ಆಯ್ತು. ಚಿನ್ನಯ್ಯನ ಮೊಬೈಲ್ ವಶಪಡಿಸಿಕೊಂಡಿದ್ದಾರೆ ಎಸ್ಐಟಿ ಸಿಬ್ಬಂದಿ. ಉಜಿರೆಯಲ್ಲಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ನಿವಾಸ ಇದು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉಜಿರೆ. ಚಿನ್ನಯ್ಯನ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಎಸ್ಐಟಿ ತಂಡ. ನೋಡಿ, ಈಗಾಗಲೇ ಮೊಬೈಲ್ ಸಿಗಬಹುದು ಸಿಗಬಹುದು, ಮೊಬೈಲ್ ಇದೆ ಇಲ್ಲ, ಒಂದಷ್ಟು ಡ್ರಾಮಾಗಳು ನಾಟಕಗಳು ಆಡ್ತಾ ಇದ್ರು. ಆದ್ರೆ ಇದೀಗ ಫೈನಲಿ ತಿಮರೋಡಿ ಅವರ ಮನೆಯಲ್ಲೇ ಇದೀಗ ಚಿನ್ನಯ್ಯನ ಮೊಬೈಲ್ ಪತ್ತೆ ಆಗಿದೆ. ಹಾಗಾಗಿ ಇಲ್ಲಿ ತಿಮರೋಡಿಗೆ ಸಂಕಷ್ಟ ತಪ್ಪಿದ್ದಂತೂ ಇಲ್ಲವೇ ಇಲ್ಲ. ನೋಟಿಸ್ ಬರಬಹುದು ಅಥವಾ ವಿಚಾರಣೆಗೆ ಕರಿಬಹುದು ಅನ್ನುವಂಥ ಸುದ್ದಿ ಇತ್ತು. ಇಲ್ಲಿ ಆಗ್ತಾ ಇರುವಂತದ್ದು ನೋಡಿದ್ರೆ ಖಂಡಿತ ಕೂಡ ಇವರು ಕೂಡ ಲಾಕ್ ಆಗ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಚಿನ್ನಯ್ಯನ ಮೊಬೈಲು ತಿಮರೋಡಿ ಮನೇಲಿ ಹೇಗ್ ಸಿಗಬಹುದು? ಖಂಡಿತ ಈತ ಹೋಗಿ ಅಲ್ಲಿ ಇರ್ತಾ ಇದ್ದ. ಒಂದಷ್ಟು ವಿಜುವಲ್ ಕೂಡ ನಾವು ನೋಡಿರ್ತೀವಿ, ಒಂದಷ್ಟು ವಿಡಿಯೋ ಕೂಡ ಕೂಡ ನೋಡಿರ್ತೀವಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ. ಕಾರಣ ಇಲ್ಲಿ ಶೋಧ ಕಾರ್ಯ ಎಲ್ಲ ಆದ ನಂತರ ಚಿನ್ನಯ್ಯ ತಿಮರೋಡಿ ಮನೆಗೆ ಹೋಗ್ತಾ ಇದ್ದ, ಅಲ್ಲೇ ಇರ್ತಾ ಇದ್ದ, ಅಲ್ಲೇ ಊಟ ತಿಂಡಿ ಮಲಗೋದಲ್ಲೇ, ಮತ್ತೆ ಮಾರನೇ ದಿನ ಬಂದು ಶೋಧ ಕಾರ್ಯ ನಡೆಸೋದೇನು, ಪೊಲೀಸ್ ಅವ್ರಿಗೆ ಬೆಟ್ಟ ಹತ್ಸೋದೇನು, ಅಲ್ಲಿ ಶವ ಇದೆ ಇಲ್ಲಿ ಶವ ಇದೆ, ಅಲ್ಲಿ ಅಸ್ಥಿ ಪಂಜರ ಇದೆ ಅಂತ ಹೇಳಿ ಹದಿಮೂರನೇ ಪಾಯಿಂಟ್ ಹದಿನೇಳನೇ ಪಾಯಿಂಟ್ ಮಾರ್ಕ್ ಮಾಡಿಸೋದೇನು, ಅಬ್ಬಾಬಾ ಒಂದೊಂದಲ್ಲ ಡ್ರಾಮಾಗಳು, ಒಂದೊಂದಲ್ಲ ಸುಳ್ಳು ಹೇಳಿದ್ದು. ಫುಲ್ ಸರ್ಕಸ್, ಫುಲ್ ಎಕ್ಸರ್ಸೈಸ್ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು ಚಿನ್ನಯ್ಯನ ಹಿಂದೆ. ನೋಡಿ, ಆದ್ರೆ ಪಾಪ ಎಲ್ಲ ಗೊತ್ತಾಗೋದು ಅವೆಲ್ಲವೂ ಸುಳ್ಳು. ಈಗಲೇ ನಾವು ಡಿಸೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನೂ ಕಸ್ಟಡಿಯಲ್ಲಿ ಹತ್ತು ದಿನ ಕಳೆದಿಲ್ಲ, ಈತ ಕಸ್ಟಡಿಯಲ್ಲೇನೋ ಇದ್ದಾನೆ. ಹತ್ತು ದಿನ ಆದ ನಂತರ ನಿಜ ಏನು ಅಂತ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಾವು ಗೆಸ್ ಮಾಡಬಹುದು ಅಷ್ಟೇ. ಹಾಗಾಗಿ ಈ ಒಂದು ಮಾಹಿತಿ ಏನ್ ಬರ್ತಾ ಇತ್ತು ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯಲ್ಲಿ ತಿಮರೋಡಿ ಅವರ ಮನೆಯಲ್ಲಿ ಈತ ಹೋಗಿ ಇರ್ತಾ ಇದ್ದ ಅನ್ನುವಂತ ಮಾಹಿತಿ ಏನಿತ್ತು, ಇದರಲ್ಲಿ ಇದೀಗ ಫೈನಲಿ ಚಿನ್ನಯ್ಯನ ಮೊಬೈಲು ಇವ್ರ ಮನೆಯಲ್ಲೇ ಸಿಕ್ಕಿದೆ. ಅದರಲ್ಲೂ ಕೂಡ ಚಿನ್ನಯ್ಯನ ಜೊತೆ ಕರ್ಕೊಂಡು ಹೋಗಿದ್ದಾರೆ ಇವತ್ತು ಬೆಳಗ್ಗೆ ಎಸ್ ಐ ಟಿ ಅಧಿಕಾರಿಗಳು. ಕರ್ಕೊಂಡು ಹೋಗಿ ಅಲ್ಲಿ ತಲಾಶ್ ನಡೆಸ್ತಾರೆ. ತಿಮರೋಡಿ ಅವರ ಹೆಂಡತಿ ಮಕ್ಕಳು ಇರ್ತಾರೆ ಮನೆಯಲ್ಲಿ ಇದೇ ಸಂದರ್ಭದಲ್ಲಿ. ಆದ್ರೆ ಅಲ್ಲಿ ತಿಮರೋಡಿ ಇಲ್ಲ, ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ ಆಗ್ಲೇ. ಈ ಒಂದು ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕ್ಬೇಕು ಅಂತ ಹೇಳಿ ಯಾವಾಗ ಶೋಧ ಕಾರ್ಯ ತಲಾಶ್ ನಡೆಸ್ತಾರೋ ಆ ಸಂದರ್ಭದಲ್ಲಿ ಇದೀಗ ಫೈನಲಿ ಮೊಬೈಲ್ ಸಿಕ್ಕಿರುವಂತದ್ದು. ಹಾಗಾಗಿ ಆ ಒಂದು ಮೊಬೈಲ್ ಅಲ್ಲಿ ಏನಿರಬಹುದು, ಏನೆಲ್ಲ ಮಾಹಿತಿ ಹೊರಗೆ ಬರಬಹುದು, ಆ ಒಂದು ವಿಡಿಯೋಸು, ಆ ಒಂದು ಮೆಸೇಜ್ಗಳು, ಫೋನ್ ಕಾಲ್ಸು, ಈತ ಯಾರ ಸಂಪರ್ಕದಲ್ಲಿದ್ದ, ಈ ಒಂದು ಟೀಮು, ಈ ಒಂದು ತಂಡ ಅಂತ ಏನು ಒಂದಷ್ಟು ಆರೋಪಗಳು ಮಾಡ್ತಿದ್ದ ಚಿನ್ನಯ್ಯ, ಯಾರ್ಯಾರಿದ್ದಾರೆ ಜೊತೆಯಲ್ಲಿ, ಯಾರ ಸಂಪರ್ಕದಲ್ಲಿದ್ದ ಚಿನ್ನಯ್ಯ, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಯಾರ ಸಂಪರ್ಕದಲ್ಲಿದ್ದ, ಅಥವಾ ಆ ಒಂದು ಮೊಬೈಲ್ ಅಲ್ಲಿ ಏನಾದ್ರೂ ವಿಡಿಯೋಸ್ ಇದೆಯಾ, ಏನಾದ್ರೂ ಮೆಸೇಜಸ್ ಇದೆಯಾ, ಪ್ರತಿಯೊಂದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಈಗ ಮೊಬೈಲೇ ಇಲ್ಲ, ನನ್ ಮೊಬೈಲೇ ಯೂಸ್ ಮಾಡ್ತಿಲ್ಲ ಅಂತ ಹೇಳಿ ದಿಕ್ಕು ತಪ್ಪಿಸ್ತಾನೆ, ಸುಳ್ಳು ಹೇಳ್ತಾನೆ. ಯಾವಾಗ ಇವನ್ ಮೇಲೆ ಪ್ರೆಷರ್ ಬೀಳುತ್ತೋ ಅವಾಗ ಇವ್ನು ಒಪ್ಕೊಳ್ತಾನೆ ಮೊಬೈಲ್ ಇದೆ ಅಂತ. ಅದು ಕೂಡ ಎಲ್ಲಿ ಸಿಕ್ಕಿರೋದು? ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಸಿಕ್ಕಿರುವಂತದ್ದು. ಇಲ್ಲಿ ನನಗೂ ಕೂಡ ಮತ್ತೆ ಮಾಸ್ಕ್ ಮ್ಯಾನ್ಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ, ಯಾವುದೇ ಸಂಪರ್ಕ ಇಲ್ಲ, ನನಗದ್ರ ಬಗ್ಗೆ ಗೊತ್ತಿಲ್ಲ. ಮಹೇಶ್ ಶೆಟ್ಟಿ ಯಾವಾಗ ಫಸ್ಟ್ ಟೈಮ್ ಅರೆಸ್ಟ್ ಆಗ್ತಾರೋ ಇತ್ತೀಚೆಗಷ್ಟೇ ಬೇಲ್ ಸಿಕ್ಕ ಬಳಿಕ ಇವರು ಮಾಧ್ಯಮದ ಮುಂದೆ ಮಾತನಾಡ್ತಾರೆ, ನೋಡಿ ನಾನು ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ನನಗೇನು ಆಗ್ಬೇಕಾಗಿಲ್ಲ, ಮಾಸ್ಕ್ ಮ್ಯಾನ್ ವಿಚಾರಣೆ ತಗೊಳ್ತಾರಾ ತಗೊಳ್ಳಿ ಬಿಡಿ, ಏನೇ ಆದ್ರೂ ಕೂಡ ನಾನು ರೆಡಿ ಇರ್ತೀನಿ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಇಲ್ಲಿ ಏನೂ ತಪ್ಪು ಮಾಡಿಲ್ಲ, ಎಲ್ಲದಕ್ಕೂ ರೆಡಿ ಇದ್ದೀರಾ ಅಂತಂದ್ರೆ ಎಸ್ಕೇಪ್ ಆಗಿರೋದು ಯಾಕೆ? ಹಾಗಾದ್ರೆ ಕಳ್ಳಾಟ ಆಡೋದು ಯಾಕೆ ಎಸ್ ಐ ಟಿ ಅಧಿಕಾರಿಗಳ ಜೊತೆ? ತಾವೇನು ತಪ್ಪು ಮಾಡಿಲ್ಲ ಅಂತಂದ್ರೆ ಮುಂದೆ ಬಂದು ಹೇಳ್ಬೇಕಲ್ಲ. ಅದ್ರಲ್ಲೂ ಕೂಡ ಇಲ್ಲಿ ಮೊಬೈಲ್ ಕೂಡ ಸಿಕ್ಕಿದ ಮನೆಯಲ್ಲಿ. ಹಾಗಾಗಿ ಈ ಮನೆಯಲ್ಲಿ ಇನ್ನ ಏನೇನ್ ಸಿಗುತ್ತೆ? ಅದ್ರಲ್ಲೂ ಕೂಡ ನೋಡಿ, ಎಸ್ ಐ ಟಿ ಅಧಿಕಾರಿಗಳು ಒಂದು ಅಂದಾಜು ಮೇಲೆ, ಅಂದ್ರೆ ಒಂದೇ ಮೊಬೈಲ್ ಅಲ್ಲಿ ಇಷ್ಟೆಲ್ಲ ಆಟ ಆಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಗೆಸ್ ಮಾಡ್ಕೊಂಡಿದ್ದಾರಂತೆ. ಅಂದ್ರೆ ಕೇವಲ ಒಂದು ಮೊಬೈಲ್ ಇಟ್ಕೊಂಡು ಇಷ್ಟೆಲ್ಲ ಡ್ರಾಮಾ ಮಾಡ್ತಾನ, ಇಷ್ಟೆಲ್ಲ ಪ್ಲಾನಿಂಗು, ಷಡ್ಯಂತ್ರ, ಎಲ್ಲೆಲ್ಲೋ ಹೋಗ್ತಾರೆ ಇವರು, ಯಾರ್ಯಾರಿಗೋ ಮೀಟ್ ಮಾಡ್ತಾರೆ, ಒಂದಷ್ಟು ಮೀಟಿಂಗ್ಗಳು ಮಾಡ್ತಾರೆ, ಪ್ಲಾನಿಂಗ್ ಮಾಡ್ತಾರೆ, ಯಾರ ಹೆಸರು ತರಬೇಕು, ಯಾವ ಬುಡೆ ತರಬೇಕು, ಒಂದಷ್ಟು ಪ್ಲಾನಿಂಗ್ ಗಳನ್ನ ಮಾಡ್ತಾರೆ. ಹಾಗಾಗಿ ಇಲ್ಲಿ ಪ್ರತಿಯೊಂದು ಕೂಡ ಎಸ್ ಐ ಟಿ ಅಧಿಕಾರಿಗಳು ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ.